ಥ್ಯಾಂಕ್ ಯು ನಿಜವಾಗ್ಲೂ ಝೂಮಂತರ್ದ ಸಿನಿಮಾದ ಎರಡನೇ ಫಂಕ್ಷನ್ ನಿಜವಾಗ್ ನಾನು ಅದನ್ನ ಹೇಳ್ತಿರ್ತೀನಿ ಮಾತೇ ಹೊಳಿತಾ ಇಲ್ಲ ಯಾಕೆ ಅಂತ ಗೊತ್ತಿಲ್ಲ ಅಂತ ಬಟ್ ಇವತ್ತು ನಮ್ಮ ಝೂಮಂತರ್ ಸಿನಿಮಾ ಇಪ್ಪತ್ತೈದು ದಿನದ ಸಂಭ್ರಮದಲ್ಲಿದ್ದೀವಿ ಅದಕ್ಕೆ ನೀವೆಲ್ಲರೂ ಕಾರಣ ಸುಮಾರು ಸಲ ಹೇಳಿದೀವಿ ಆ ಪ್ರಮೋಷನ್ ಅಂತ ನಾವು ದುಡ್ಡು ಕೊಟ್ಟು ಮಾಡಿಸೋದೇ ಬೇರೆ ಅವರೇ ಪ್ರೀತಿಯಿಂದ ಸಿನಿಮಾ ಚೆನ್ನಾಗಿದೆ ಈ ಸಿನಿಮಾ ಚೆನ್ನಾಗ್ ಆಗಬೇಕು ಅಂತ ಹೇಳಿ ಅವರೇ ಪ್ರೀತಿಯಿಂದ ನಮ್ಗೆ ಪ್ರೋತ್ಸಾಹ ಮಾಡೋದ್ ಬೇರೆ ನಮ್ಗೆ ಈ ತರದ ಜನಗಳ ಸಂಖ್ಯೆ ಬಹಳ ಇತ್ತು ನಾನ್ ಈ ಸಂದರ್ಭದಲ್ಲಿ ತರುಣ್ ಸರ್ಗೆ ತುಂಬಾ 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 ಥ್ಯಾಂಕ್ಸ್ ಹೇಳಕ್ ಇಷ್ಟಪಡ್ತೀನಿ ಅಂಡ್ ಇವನ್ ಮಾನಸ ಅವ್ರಿಗೆ ನಾನ್ ನೋಡಿದಂತಹ ಬೆಸ್ಟ್ ಕಪಲ್ ಅಲ್ಲಿ ಯೂರೋ ಒಬ್ರು ಬಿಕಾಸ್ ಕಪಲ್ ಅಂದ ತಕ್ಷಣ ಸಿಗುದಷ್ಟೇ ಅಲ್ಲ ಕಷ್ಟದಲ್ಲೂ ಕೂಡ ಸಾಧನೆಯಲ್ಲೂ ಕೂಡ ಕೆಲಸದಲ್ಲೂ ಕೂಡ ಜೊತೆಯಾಗಿರೋದಿದೆಯಲ್ಲ ನಿಜವಾಗ್ಲೂ ಬೇರೆಯವ್ರಿಗೆ ತುಂಬಾ ಜನಕ್ಕೆ ಇನ್ಸ್ಪೈರಿಂಗ್ ಅಂತ ಹೇಳಬಹುದು ಸೊ ಈ ಕಪಲಿನ ಒಂದು ಬ್ಯೂಟಿಫುಲ್ ಸಿನಿಮಾ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಕನ್ನಡ ಚಿತ್ರರಂಗಕ್ಕೆ ಸಿಕ್ಕಿದೆ ಹಾಗೆಯೇ ನವನೀನ್ ಸರ್ ಅವ್ರಿಗೆ ಅವ್ರಿಗೆ ಯಾವಾಗ್ಲೂ ಚಂದ ನಮ್ ಈಸರ್ ಬರ್ತಾ ಬರ್ತಾ ಹ್ಯಾಂಡ್ಸಮ್ ಹಾಕ್ತಿದ್ದಾರೆ ಅವರೇನು ತರ್ವಾಗಿ ಹೀರೋ ಅಂತ ಕೂಡ ಗೊತ್ತಿಲ್ಲ ಸೊ ಥ್ಯಾಂಕ್ ಯು ನವೀನ್ ಸರ್ ಒಂದು ಕಂಫರ್ಟ್ ಝೋನ್ ಅಲ್ಲಿ ಇಟ್ಟಿದ್ರಿ ನಮ್ ಎಲ್ರಿಗೂ ನನಗೆ ಕ್ಲಾರ ಪಾತ್ರ ಕೊಟ್ಟಿದ್ದಕ್ಕೆ ನಾನು ಯಾವಾಗ್ಲೂ ನಿಮ್ಗೆ ರುಣಿಯಾಗಿರ್ತೀವಿ ಸೊ ನಿಮ್ಮೊಟ್ಟಿಗೆ ಕೆಲಸ ಮಾಡೋದಕ್ಕೆ ಮಾತಾಡೋದಕ್ಕೆ ಸಿನಿಮಾ ಬಗ್ಗೆ ಸಾಕಷ್ಟು ನಾಲೆಡ್ಜ್ ಇದೆ ನಮಗೆ ಅದನ್ನ ಮಾತಾಡೋದಕ್ಕೆ ಯಾವಾಗ್ಲೂ ಖುಷಿ ಆಗುತ್ತೆ ಥ್ಯಾಂಕ್ ಯು ಸೋ ಮಚ್ ಇನ್ನು ಶರಣ್ ಸರ್ ಯಾವಾಗ್ಲೂ ಅಹ್ ಅವ್ರೊಟ್ಟಿ ಕೆಲಸ ಮಾಡಿದ್ದು ನನ್ಗೆ ಬಹಳ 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 ಅದೃಷ್ಟ ಅಂತ ಭಾವಿಸ್ತೀನಿ ನೋಡಿ ನಿಮ್ಮೊಟ್ಟಿಗೆ ಕೆಲಸ ಮಾಡಿದ್ಮೇಲೆ ನನ್ನ ಸಿನಿಮಾ ಅಂತ ಆಯ್ತು ಸೊ ಥ್ಯಾಂಕ್ ಯು ಸರ್ ಅಂದ್ರೆ ನಿಮ್ಮೊಟ್ಟಿಗೆ ಕೆಲಸ ಮಾಡೋರು ಎಲ್ರು ಹೇಳದಿದ್ದೇನೆ ನಾನು ಇದನ್ನ ಹೇಳ್ತೇನೆ ತುಂಬಾ ಖುಷಿ ಆಗುತ್ತೆ ನಿಮ್ಮೊಟ್ಟಿಗೆ ಕೆಲಸ ಮಾಡೋದಕ್ಕೆ ಥ್ಯಾಂಕ್ಸ್ ಇನ್ನು ಮೇಘನಾ ಅವರು ರಜನಿ ಪ್ರಭು ಅವರು ಎಲ್ರು ಕಿರಣ್ ಅವರು ಎಲ್ರೂ ಸೂಪರ್ ಅಂತ ಹೇಳ್ಬಹುದು ಆ ಕಾಂಬಿನೇಷನ್ ಚೆನ್ನಾಗಿತ್ತು ಅಂಡ್ ಎಲ್ರು ಹೇಳಿದೀವಿ ಈ ಸಿನಿಮಾದಲ್ಲಿ ಹೀರೋ ಹೀರೋಯಿನ್ ಅಂತ ಅನ್ನೋದಕ್ಕಿಂತ ಟೆಕ್ನಿಷಿಯನ್ಸೇ ಹೀರೋ ಅಂತ ಹೇಳ್ಬೋದು ಫೈನಲಿ ನಮ್ಮ ಅನೂಪ್ ಸರ್ ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ ಆ ಸರ್ ಎಲ್ರಿಗೂ ಮತ್ತೊಮ್ಮೆ ಧನ್ಯವಾದಗಳ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ ಸರ್ ಸೌಂಡ್ ನನ್ ನಾನ್ ಸಲ ಅದನ್ನೇ ಹೇಳ್ತೀನಿ ಪ್ರತಿಯೊಬ್ರು ಅಂದ್ರೆ ಒಂದು ಲೈಟ್ ಹುಡುಗನಿಂದ ಹಿಡ್ಕೊಂಡು ಆರ್ಟ್ ಡಿಪಾರ್ಟ್ಮೆಂಟ್ ಇಂದ ಹಿಡ್ಕೊಂಡು ಪ್ರತಿಯೊಬ್ರು ನಾವು ಕೆಲಸ ಮಾಡ್ಬೇಕಾದ್ರೆ ತುಂಬಾ ಪ್ರೀತಿಯಿಂದ ಶ್ರದ್ಧೆಯಿಂದ ಕೆಲಸ ಮಾಡಿದಂತ ತಂಡ ಪ್ರತಿಫಲವಾಗಿ ನಾವ್ ಇವತ್ತು ಇಪ್ಪತ್ತೈದನೇ ದಿನದ ಸಂಭ್ರಮದಲ್ಲಿ ನಿಂತಿದೀವಿ ಫಿಫ್ಟಿ ಡೇಸು ಆಗ್ಲಿ ಸರ್ ಅವಾಗ್ಲು ಮತ್ತೆ ಎಲ್ರು ಸಿಗೋಣ ಇದೇ ರೀತಿ ಹೆಚ್ಚೆಚ್ಚು ಸಿನಿಮಾ ನಾವು ಅಂತ ಕೇಳ್ಕೋತೀವಿ